ನಾವು ಹಿಂದೂ ಅನ್ಕೋಲಿಕ್ಕೆ ನಾಚಿಕೆ ಪಡ್ತಿದ್ರೆ ನೀವು ಬಿ ಜೆ ಪಿಯಲ್ಲಿ ಮುಂದುವರಿಬೇಡ್ರಿ ಹೋಗಿ ಅದೇ ಅವ್ರ ಸಾಮುಗುಣ ಬೆನ್ನೀ ಅಥವಾ ಶಾಮನೂರು ಮನೆಯಾಗೆ ಯಡಿಯೂರಪ್ಪನ ಮನೆಯಾಗೆ ಕೂತ್ಬಿಡ್ರಿ ನೀವು ಲಿಂಗಾಯತರು ಬೀರ್ಸೋರು ನೀವು ಇಲೆಕ್ಷನ್ ಬಂದಾಗ ಹಿಂದೂಗಳ ರಕ್ಷಣೆ ಮಾಡ್ತೀನಿ ಮ್ಯಾಗ ಎಲ್ಲರೂ ನಾವು ತೊಗೊಂಡು ಅಂತೀರಿ ಮತ್ತು ಹಿಂದೂಗಳು ನಿಮ್ಗೆ ಯಡಿಯೂರಪ್ಪ ಯಾಕೆ ಹಾಕಿ ಯಡಿಯೂರಪ್ಪ ಕುಟುಂಬ ಮಹಾಭ್ರಷ್ಟ ಕುಟುಂಬ ಅಂತೇಳಿ ಈಗಾಗಲೇ ಯುದ್ಧಾಗಿನೂ ನಾ ರಾಜ್ಯಾಧ್ಯಕ್ಷ ಮಾಡಿರಿ ನಿನ್ನೆ ಹೇಳ್ತಾನ ವಿಜೇಂದ್ರ ನಾವು ಸ್ವಾಮಿಗಳಿಗೆ ಬಿಟ್ಟಿರೋದು ಸ್ವಾಮಿಗಳಿಗೆ ಬಿಟ್ಟು ನಮ್ಮ ಪಕ್ಷದ ಮೂಲ ಸಿದ್ಧಾಂತ ಏನು ಹಿಂದುತ್ವ ಹಿಂದುತ್ವ ಇರಂಗಿದ್ರೆ ಬಿ ಜೆ ಪಿಗೇರಿ ಇವತ್ತು ಯಡಿಯೂರಪ್ಪ ಆಗಲಿ ಜಗದೀಶ್ ಶೆಟ್ಟರ್ ಆಗಲಿ ಬೊಮ್ಮಯ್ಯ ಆಗಲಿ ಇಲ್ಲ ನಾವು ಹಿಂದೂ ಅಲ್ಲ ನಾವು ವೀರಸೇವರು ಅದು ಪ್ರತ್ಯೇಕ ಧರ್ಮ ಅಂದ್ರೆ ನೀವೇ ಹೋಗ್ರಿ ಕಾಂಗ್ರೆಸ್ ಇದ್ದಾಗ ಹೆಂಗಾದ್ರೂ ನಿಮ್ಮ ಬಿಡಿಲಕ್ಕ ಥರ ಹೋಗ್ರಿ ಅಲ್ಲಿ ಇವತ್ತ ಕರ್ನಾಟಕದಲ್ಲಿ ಇವ್ರು ಯಾರು ಮಾತು ಕೇಳೋ ಪರಿಸ್ಥಿತಿಗಳು ಜನ ಇಲ್ಲ ಒಂದು ವೇಳೆಗೆ ಮಂಡ್ಯದಾಗ ನಾವು ಮೊನ್ನೆ ಹೋದಾಗ ಮಂಡ್ಯ ಮದ್ದೂರು ಅಲ್ಲಿ ಜನ ಮೊದಲು ಬರೇ ನಾವು ಒಕ್ಕಲಿಗರು ನಮ್ಮ ಲೀಡ್ರ್ ಕುಮಾರಸ್ವಾಮಿ ನಮ್ಮ ಲೀಡರು ಅಂಬರೀಷು ನಮ್ಮ ಲೀಡರು ಡಿ ಕೆ ಶಿವಕುಮಾರು ಹತ್ತಿದ್ರು ಈಗ ಅದು ಹೋಗಿಬಿಟ್ಟದೆ ಮಂಡ್ಯದಲ್ಲಿ ಸಹ ಹಿಂದೂ ಕಾರ್ಯಕರ್ತರು ತಯಾರಾಗಲ್ಲ ಹಿಂದೂ ಧರ್ಮ ಸನಾತನ ಧರ್ಮ ಉಳಿದ್ರೆ ನಾವು ಭಾರತದಲ್ಲಿ ಒಕ್ಕಲಿಗರು ಉಳಿತೀವಿ ಲಿಂಗಾಯತರು ಉಳಿತೀವಿ ದಲಿತರು ಉಳಿತೀವಿ ಹಿಂದುಳಿದ ವರ್ಗ ಉಳಿದ್ವಿ ಅಂತ ಒಬ್ಬ ವ್ಯಕ್ತಿ ಕೇವಲ ಮುಸಲ್ಮಾನರ ಅಭಿವೃದ್ಧಿ ಬಿಟ್ಟರೆ ಅವರ ಬಜೆಟ್ನಲ್ಲಿ ಏನೂ ಇಲ್ಲ ನೂರು ಉರ್ದು ಸಾಲಿ ಕಟ್ತೀನ ತಾನೆ ನೂರೈವತ್ತು ಕೋಟಿ ರೂಪಾಯಿ ಏನು ಇದಕ್ಕೆ ರೊಕ್ಕ ಕಂಪೌಂಡ್ ಕಟ್ಟಲಿಕ್ಕೆ ರೊಕ್ಕ ಕೊಡ್ತೀನಿ ತಾನೆ ಎಷ್ಟೋ ಮೌಲಾನಾ ಕಲಾಂ ಆಜಾದ್ ಸಾಲಿ ಮಾಡ್ತೀನ ತಾನೆ ಮುಸ್ಲಿಮ್ ಹುಡುಗರಿಗೆ ವಿದೇಶ ಪ್ಲಾಕ ಮೂವತ್ತು ಲಕ್ಷ ರೂಪಾಯಿ ಏನು ವಿದ್ಯಾಭ್ಯಾಸಕ್ಕೆ ಇದು ಕೊಡ್ತೀನಿ ತಾನೆ ಮುಸ್ಲಿಮ್ ಹೆಣ್ಮಕ್ಳಿಗೆ ಆತ್ಮರಕ್ಷಣೆಗಾಗಿ ಕರಾಟೆ ಕಲಿಸ್ತೀನಿ ತಾನೆ ನಾಚಿಕೆ ಆಗ್ಬೇಕಲ್ಲ ಇಂಥ ಒಬ್ಬ ವ್ಯಕ್ತಿ ಇರುವಂಥ ಕಾಲದಲ್ಲಿ ಬಂದರೆ ಹಾಲಮತ ಏನಾದರೂ ನಾನು ಒಂದು ಹತ್ತು ಲಕ್ಷ ರೂಪಾಯಿ ಒಂದು ಕುರಿಗಾರಿಗೆ ನೂರು ಕುರಿ ಇದ್ದಾನೆ ಹತ್ತು ಲಕ್ಷ ಕೊಡ್ತೇನೆ ಸಾವಿರ ಕುರಿ ಇದ್ದಾನೆ ಐವತ್ತು ಲಕ್ಷ ಯಾವ್ದಾರು ನೀವು ತೆಗೆದ್ರೆ ಯಾವ ಮತದಿಂದ ಬಂದಿರಿ ಆ ಮತಕ್ಕೇ ಅಪಮಾನ ಮಾಡ್ಲಾಕತ್ತೀರಿ ನಾನು ಮುಂದಿನ ಜನ ಇದ್ದರೆ ಇಸ್ಲಾಂ ಹಾಕ್ತೀನಿ ಹೀಗೆ ಆಗ್ರಿ ನೀವು ಮಾಡ್ತಿರೋಂಥ ದುಬ್ಬರೇ ಮುಸ್ಲಿಮರು ತುಷ್ಟೀಕರಣ ಅಂಥಾದ್ರಾಗ ಬಿ ಜೆ ಪಿ ಕರ್ನಾಟಕದಲ್ಲಿ ಒಂದು ಲೀಡರ್ಗಳು ವೀರ್ ಸೈವ್ ಮಹಾಸಭಾದಾಗ ಇವತ್ತೇನು ಹೋಗ್ತಾರಲ್ಲ ಅವ್ರು ಹಿಂದೂ ಅಥವಾ ಬರ್ಸುವಂಥ ತಾಕತ್ತಿದ್ರೆ ಹೋಗಿ ಯಾಕಂದರೆ ಬಿ ಜೆ ಪಿಗೆ ರಾಜೀನಾಮೆ ಕೊಡಿರಿ ಅಥವಾ ನೀವು ಶಾಮನೂರು ಶಿವಶಂಕರಪ್ಪ ಯಡೂರಪ್ಪ ಮತ್ತು ಯಾರು ಈ ಗಂಡ್ರೆ ಬಿ ಎಸ್ ವಾಯ್ ಅಂತ ಹೇಳಿನಲ್ಲ ಬಿ ಅಂದರೆ ಭೀಮಣ್ಣ ಕಂಡ್ರೆ ಎಸ್ ಅಂದರೆ ಶಾಮನೂರು ಶಿವಶಂಕರಪ್ಪ ವಾಯ್ ಅಂದರೆ ಯಡಿಯೂರಪ್ಪ ಈ ಮೂರೂ ಕಂಪ್ನಿಗಳ ವೀರಸೇವಾ ಮಹಾಸಭಾ ಬಂದಾಗಬೇಕು ನಮ್ಮ ಶಂಕರ ಬಿದಿರೋರು ಒಂದು ಒಳ್ಳೆಯ ಕೆಲಸ ಮಾಡಬೇಕಂತ ಏನಂದ್ರೆ ಶಂಕರ ಬಿದಿರವರು ಈ ವೀರಸೈವ ಲಿಂಗಾಯತರು ಒಂದು ಮಾಡಬೇಕು ನಾವು ಸನಾತನ ಹಿಂದೂ ಧರ್ಮದ ಒಂದು ಭಾಗ ಅಂಥೇಳಿ ಶಂಕರಬಿದ್ರವರು ಕರ್ನಾಟಕದ ವೀರಸೈವ ಮಹಾಸಭಾದ್ರು ಹೇಳಿದ್ರು ಕೆಲವೊಂದು ಉಪಾಧ್ಯಾಯಿಗಳು ಬಸವಣ್ಣನ ವಿಚಾರ ತಿಳ್ಕೊಂಡು ಲಿಂಗಾಯತರು ವೀರಸಲ್ಲಿ ಬೆಂಕಿ ಹೋಗಿ ಕೆಲಸ ಇದ್ದಾರೆ ಅದಕ್ಕೆ ನಾನು ಯಾವುದೇ ಪಂಚಮಸಾಲಿಗಳು ಇವತ್ತಿನ ವೀರಸೈವ ಮಹಾಸಭಾದ ಸಭೆಗೆ ಹೋಗಬಾರ್ದು ಒಂದು ವೇಳೆ ಪಂಚಪೀಠದವ್ರಿಗೆ ವಿರಕ್ತ ಮಠದವ್ರಿಗೆ ಸಮಾಜ ಕುಡಿಸೋದಿತ್ತಂದ್ರೆ ಈ ವೀರಸೈವ ಮಹಾಸಭದಲ್ಲಿ ಮೂರೂ ಕುಟುಂಬವನ್ನು ಬಿಟ್ಟು ನೀವು ಹೊರಗೆ ಬರ್ರಿ ನಿಮ್ಗೆ ಅವ್ರು ಭಾಳ ಶ್ರೀಮಂತರಾದಾರೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಅವ್ರು ದೊಡ್ಡ ಪಾದ ಪಾದ ಪೂಜೆ ಮಾಡಿ ದೊಡ್ಡ ಮೊತ್ತದ ಕಾಣಿಕೆ ಕೊಡ್ತಾಯಿರ್ತಿವ್ರು ಬೆನ್ನೆ ಹಾಕ್ತಾರಂದ್ರೆ ನಿಮ್ಮ ಬೆನ್ನೆ ಯಾರು ಹತ್ತೋದಿಲ್ಲ ನೀವು ತಿಳ್ಕೊಂಡಿರ್ಬೇಕು ಯಾವ ಲಿಂಗಾಯತ್ರು ಬೆನ್ನ ಹತ್ತೋದಿಲ್ಲ ನೀವು ಯಾವಾಗ ಬಡವ್ರ ಮನೆಗೆ ಹೋಗ್ತೀರಿ ಯಾವಾಗ ದಲಿತರು ಎಷ್ಟು ಮಂದಿ ನಾವು ಬಸವಣ್ಣನ ವಿಚಾರ ಹೇಳೋದು ಅದಾರ ಲಿಂಗಾಯತರು ದ ಸ್ವಾಮಿಗಳು ಅಂತರ್ಜಾತಿ ವಿವಾಹ ಎಷ್ಟು ಮಾಡಿರಿ ಬಸವಣ್ಣನಂಗೆ ದಲಿತರಿಗೆ ಲಿಂಗಾಯತ್ರಿಗೆಲ್ಲರೂ ಅಂತರ್ಜಾತಿ ವಿವಾಹ ಮಾಡಿದ್ದಾರೆ ಸಮಾನತೆ ತರ್ಲಾಕ ದಲಿತರು ಒಣಗೋಗಿರ ಏನೂ ಇಲ್ಲ ಹೋಗೋದು ಚಲೋ ಚಲೋ ಶ್ರೀಮಂತರ ಮನೆಗೆ ಅಲ್ಲೇ ಪಾತ್ರ ಪೂಜೆ ಮಾಡ್ಕೋದು ಅಲ್ಲೇ ಹಾರ ಹಾಕೋದು ತಥಾಸ್ತು ಡಿ ಕೆ ಸುಕುಮಾರ್ ಮುಖ್ಯಮಂತ್ರಿ ಆಗಲಿ ತಥಾಸ್ತು ಯಡಿಯೂರಪ್ಪನ ಮಗ ವೀರೇ ವಿಜೇಂದ್ರ ತಥಾಸ್ತು ವಿಶ್ವ ಖಂಡ್ರೆ ಉನ್ನತಿಯಾಗಿ ಉಪ ಉಪಮುಖ್ಯಮಂತ್ರಿ ಆಗಲಿ ತಥಾಸ್ತು ಈ ಕಂಪ್ನಿ ಮಾಡಿ